ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ದೇಹ ಆರೋಗ್ಯವಾಗಿರಲು ನಮ್ಮ ಮೂಳೆಗಳ ಬಲವೂ ಕೂಡ ಬೇಕಾಗುತ್ತದೆ. ಮೂಳೆಗಳು ಗಟ್ಟಿಯಾಗಿದ್ದರೆ ಮಾತ್ರ ನಾವು ಆರಾಮವಾಗಿ ಇರಬಹುದು, ಆರಾಮವಾಗಿ ಚಲಿಸಬಹುದು. ಒಮ್ಮೆ ಮೂಳೆಗಳು ಬಲಿಷ್ಠವಾಗಿಲ್ಲದೆ ಹೋದರೆ ನಾವು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಉದಾಹರಣೆಗೆ ಜಾಯಿಂಟ್ ಪೈನ್, ಕಾಲು ನೋವು, ಮೊಣಕೈ ನೋವು, ಈ ದೇಹದ ತುಂಬಾ ನೋವುಗಳು ಕಾಣಿಸಿಕೊಳ್ಳುತ್ತವೆ. ಆದ್ದರಿಂದ ನಾವು ಮೂಳೆಗಳನ್ನು ಗಟ್ಟಿಯಾಗಿಟ್ಟುಕೊಳ್ಳುವುದು ಪ್ರಮುಖವಾಗಿದೆ. ವಯಸ್ಸಾದ ಮೇಲಂತೂ ನೋವುಗಳು, ಮೂಳೆ ಸವೆತದಿಂದ ನೋವುಗಳು ಸಾಮಾನ್ಯವಾಗಿ ಕಾಣಿಸಿಕೊಳ್ಳುತ್ತವೆ. ಆದರೆ ನೀವು ಇದನ್ನು ಕೂಡ ತಡೆಗಟ್ಟಬಹುದು. ಹಾಗಾದರೆ ಏನು ಮಾಡಬೇಕು ಅಂತ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ಮೂಳೆಗಳನ್ನು ಗಟ್ಟಿಯಾಗಿಡಲು ಸಹಕಾರಿಯಾದ ಆಹಾರ ಪದಾರ್ಥಗಳ ಬಗ್ಗೆ ಪೂರ್ತಿ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಸಿಹಿಗೆಣಸು. ಈ ಸಿಹಿಗೆಣಸು ಎಲ್ಲರಿಗೂ ಗೊತ್ತಿರುವಂತಹ ಒಂದು ತರಕಾರಿ. ಇದು ಮೂಳೆಗಳು ಮತ್ತು ಕೀಲುಗಳನ್ನು ಗಟ್ಟಿಯಾಗಿ ಇರಿಸುತ್ತದೆ. ಮೂವತ್ತು ವರ್ಷದ ನಂತರ ದೇಹದಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಕಮ್ಮಿ ಆಗುತ್ತಾ ಹೋಗುತ್ತದೆ. ಒಂದು ವೇಳೆ ನಮ್ಮ ದೇಹದಲ್ಲಿ ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂ ಸಾಕಷ್ಟು ಪ್ರಮಾಣದಲ್ಲಿ ಇದ್ದರೆ ಕ್ಯಾಲ್ಸಿಯಂ ಅನ್ನು ಬಂಧಿಸಿಟ್ಟುಕೊಳ್ಳುತ್ತವೆ ಮತ್ತು ವಿಟಮಿನ್ ಡಿಯನ್ನು ಸಮತೋಲನದಲ್ಲಿಡುತ್ತವೆ. ಆದಷ್ಟು ನಿಮ್ಮ ಆಹಾರದಲ್ಲಿ ಸಿಹಿಗೆಣಸನ್ನು ಸೇವಿಸಿ. ಇನ್ನು ದ್ರಾಕ್ಷಿ ಹಣ್ಣು ನಿಮಗೆಲ್ಲರಿಗೂ ಗೊತ್ತಿದೆ. ದ್ರಾಕ್ಷಿ ಹಣ್ಣು ಮಕ್ಕಳಿಗಂತೂ ತುಂಬಾ ಪ್ರೀತಿ. ನಿಮ್ಮ ಮೂಳೆಗಳು ವಯಸ್ಸಾಗುವವರೆಗೂ ಮೂಳೆಗಳ ಆರೋಗ್ಯವನ್ನು ಸರಿಯಾಗಿ ಇಟ್ಟುಕೊಳ್ಳಲು ದ್ರಾಕ್ಷಿ ಹಣ್ಣು ಪ್ರಮುಖವಾಗಿದೆ. ಇದು ಸಿಟ್ರಸ್ ಆಮ್ಲವನ್ನು ಹೊಂದಿದೆ. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿರುವುದರಿಂದ ಮೂಳೆ ಮೂಳೆಯ ಸವಕಳಿಕೆಯನ್ನು ಕಮ್ಮಿ ಮಾಡುತ್ತದೆ. ಇನ್ನು ಅಂಜೂರ ಹಣ್ಣು ನಿಮ್ಮ ಮೂಳೆಗಳು ಮತ್ತು ಸಂದು ಕೀಲು ಅಂತ ಹೇಳ್ತೀವಲ್ವ, ಗಟ್ಟಿ ಆಗಿರಬೇಕು, ಕಬ್ಬಿಣದಂತೆ ಗಟ್ಟಿ ಆಗಿರಬೇಕು ಅಂತ ಅಂದ್ರೆ ನಿಮ್ಮ ಆಹಾರದಲ್ಲಿ ದಿನನಿತ್ಯ ಆದಷ್ಟು ಅಂಜೂರದ ಹಣ್ಣುಗಳನ್ನು ಸೇವಿಸುತ್ತಾ ಬನ್ನಿ. ಇದರಲ್ಲಿ ಪೊಟ್ಯಾಷಿಯಂ, ಮೆಗ್ನೀಷಿಯಂ ಹೇರಳವಾಗಿರುವುದರಿಂದ ನಮ್ಮ ಮೂಳೆಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಇನ್ನು ಊಟದ ಜೊತೆ ಸಾಕಷ್ಟು ಹಸಿರು ಸೊಪ್ಪನ್ನು ಸೇವಿಸಿ. ಇದರಿಂದ ದೇಹಕ್ಕೆ ಬೇಕಾದಂತಹ ಪೋಷಕಾಂಶಗಳು ಸಿಗುತ್ತವೆ. ಅಷ್ಟೇ ಅಲ್ಲದೆ ರಕ್ತವನ್ನು ಕೂಡ ಇದು ಶುದ್ಧಿಗೊಳಿಸುತ್ತವೆ. ದಿನನಿತ್ಯ ಹಸಿರು ಸೊಪ್ಪು, ಹಸಿರು ತರಕಾರಿ ಹಣ್ಣುಗಳನ್ನು ತಿನ್ನುವುದರಿಂದ ಮೂಳೆಯು ನೀವು ಇರುವವರೆಗೂ ಕೂಡ ಗಟ್ಟಿಯಾಗಿರುತ್ತದೆ. ಯಾವುದೇ ರೀತಿಯ ಸಮಸ್ಯೆ ಬರುವುದಿಲ್ಲ, ಯಾವ ನೋವು ಕೂಡ ನಿಮ್ಮನ್ನು ಕಾಡುವುದಿಲ್ಲ. ನೀವು ಈ ರೀತಿ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬೇಕಷ್ಟೇ. ನಮ್ಮ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.